ಇದೆಯಾ? ಎಲ್ಲಿಗೆ ಬೇಡ ನೀನು, ಬೇಡ ನೀನು ಹೋಗು, ಒಳಗಡೆ ಹೋಗು. ಹೋಗಮ್ಮ ಒಳಗಡೆ, ಬರಬೇಡ, ಹೋಗು, ಕಾಲು ನೋವುತ್ತೆ ಹೋಗು. ನಾನು ಕುರಿ ಕಟ್ಟಾಕ್ಬಿಟ್ಟು ಕುರಿಗಳನ್ನೆಲ್ಲ ಅಲ್ಲಿ ಕಟ್ಟಾಕ್ಬೇಕಂತೆ, ಕಟ್ಟಾಕ್ಸ್ಬಿಟ್ಟು ಬರ್ತೀನಿ ಆಯಿತಾ? ಕಿದ್ದಿಮಿ ಯಾರು ನೋಡು, ಮಾತಾಡು, ಮೆಕ್ಕಿ ಮರಿ ಹತ್ರ ಮಾತಾಡು. ನೋ ನೋ ನೋಡ್ದಾ, ಭಯ ಆಯ್ತಾ? ಹ್ಞೂ ಬನ್ನಿ, ನಡೀರಿ ನಡೀರಿ, ಓಡಿಸು ಮಗಳೇ. ಹ್ಞೂ ಬನ್ನಿ ಬನ್ನಿ, ಅಲ್ಲಿ ಹೋಗಿ ನಿಮ್ಮನ್ನೆಲ್ಲ ಕಟ್ಟಾಕ್ತೀನಿ, ಮೇಯೂರಂತೆ ಬನ್ನಿ. ಓ ಕಾಲು ಸಿಕ್ಕಾಕೊಂತು. ಯಪ್ಪ, ಎಳೀತ ಏನು ಎಳೀತಾ?